Hello everyone, welcome to Paaka Vishista YouTube channel. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮೆಣಸಿನ್ಕಾಯಿ ಬೋಂಡ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಹಾಗೂ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಮಾಡೋದು ಕೂಡ ತುಂಬಾ ಸುಲಭ. ಸುಮ್ಮನೆ ಹೊರಗಡೆ ನಾವು ದುಡ್ಡು ಕೊಟ್ಟು ತೊಗೊಂಡು ಬಂದು ಅನ್ಹೆಲ್ದಿ ಫುಡ್ ತಿನ್ನೋದಕ್ಕಿಂತ ಮನೇಲೇ ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ರುಚಿ ಕೂಡ ಹಾಗೆ ಹೆಲ್ದಿಗೂ ಕೂಡ ಏನೂ ತೊಂದರೆ ಆಗಲ್ಲ. ಮೊದಲಿಗೆ ಮೆಣಸಿನ್ಕಾಯಿ ಮಾಡೋದಕ್ಕೆ ಮೆಣಸಿನ್ಕಾಯಿ ಮಾಡೋಕ್ಕೆ ಅಂತಲೇ ಈ ರೀತಿಯಾದ ಮೆಣಸಿನ್ಕಾಯಿ ಅಂಗಡೀಲಿ, ತರಕಾರಿ ಅಂಗಡೀಲಿ ಸಿಗುತ್ತೆ, ಅದನ್ನು ನೀವು ತೊಗೋಬೇಕು. ಇವಾಗ ಈ ಮೆಣಸಿನ್ಕಾಯಿ ತುಂಬಾ ಉದ್ದ ಇದೆ, ನಾನು ತುದಿನ ಮುರಿತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ತುದಿನ ಮುರಿತಾ ಇದ್ದೀನಿ ಪ್ರತಿಯೊಂದು ಮೆಣಸಿನ್ಕಾಯಿದನ್ನು. ಈ ರೀತಿಯಾಗಿ ಮುರಿದಿಟ್ಕೊಂಡ್ರೆ ನಮಗೆ ಎದ್ದಾಕೋಕೆ ಈಸಿ ಆಗುತ್ತೆ. ಇವಾಗ ನಾನು ಈ ರೀತಿಯಾಗಿ ಪ್ರತಿಯೊಂದು ಮೆಣಸಿನ್ಕಾಯಿ ತುದಿನ ಮುರಿದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನಾನು ವೇಸ್ಟ್ ಮಾಡೋದಿಲ್ಲ, ತುದಿ ಏನು ಮುರಿದಿದ್ದೀನಲ್ಲ ಅದನ್ನು ತಿಂಡಿಗೆ ಹೆಚ್ಚಾಕ್ಬೋದು ನೀವು. ನೀವೇನಾದರೂ ಚಿತ್ರಾನ್ನ, ಅವಲಕ್ಕಿ ಏನಕ್ಕಾದ್ರೂ ಅದನ್ನು ಹೆಚ್ಚಾಕ್ಬೋದು. ನಾನಿವಾಗ ಈ ಮೆಣಸಿನ್ಕಾಯ್ದು ಮಿಡಲ್ ಪಾರ್ಟ್ನ ಈ ರೀತಿಯಾಗಿ ಸೀಳ್ಕೊತಾ ಇದ್ದೀನಿ. ಈ ರೀತಿಯಾಗಿ ನಾನು ಯಾಕೆ ಮಾಡ್ಕೋತಾ ಇದ್ದೀನಿ ಅಂದರೆ, ಈ ರೀತಿಯಾಗಿ ಮಾಡೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ ಮೆಣಸಿನ್ಕಾಯಿ, ಹಾಗೂ ಖಾರ ಜಾಸ್ತಿ ಇರುವಂತಹ ಬೀಜಗಳನ್ನೆಲ್ಲ ನಾವು ತೆಗಿಬೋದು. ಸೊ ಈ ರೀತಿ ಮಾಡೋದ್ರಿಂದ ಖಾರ ಕೂಡ ಅಷ್ಟೊಂದು ಆಗಲ್ಲ, ಹಾಗೆ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಪ್ರತಿಯೊಂದು ಮೆಣಸಿನಕಾಯ್ದು ನಾನು ಈ ರೀತಿಯಾಗಿ ಮೊದಲೇ ಮಾಡಿಬಿಟ್ಟು ರೆಡಿ ಇಟ್ಕೊಂಡ್ಬಿಡ್ತೀನಿ. ಮೊದಲಿಗೆ ಮಾಡಿ ಇಟ್ಕೊಳೋದ್ರಿಂದ ನಾವು ಮೆಣಸಿನ್ಕಾಯಿ ಮಾಡುವಾಗ ಈಸಿ ಆಗುತ್ತೆ. ಸೊ ಈ ರೀತಿಯಾಗಿ ಬೀಜ ಎಲ್ಲ ತೆಗೆದ್ಬಿಟ್ಟು ಇಟ್ಕೋಬೇಕು. ಕೆಲವೊಂದು ಮೆಣಸಿನ್ಕಾಯ್ದು ಖಾರ ಇರಲ್ಲ, ಆವಾಗ ನೀವು ಅದಕ್ಕೆ ಬೇಕಾದರೆ ಬೀಜ ಬಿಟ್ಕೋಬೋದು. ಇದಕ್ಕೆ ಹೆಚ್ಚಾಗಿ ಏನೂ ಬೀಜ ಇರಲಿಲ್ಲ. ಸೊ ನಾನು ಇವಾಗ ಎಲ್ಲದನ್ನು ತೆಗೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹಿಟ್ಟನ್ನು ಯಾವ ರೀತಿಯಾಗಿ ಕಲಿಸ್ಕೋಬೇಕು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಪಕೋಡ ಮಾಡೋ ಹಿಟ್ಟಿರುತ್ತಲ್ವ, ಆ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಆನಂತರ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಈ ರೀತಿಯಾಗಿ ಸ್ವಲ್ಪ ನುಣ್ಣಗೆ ಮಾಡಿಕೊಂಡು ಕೈಯಲ್ಲೇ ಈ ರೀತಿಯಾಗಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಆನಂತರ ಒನ್ ಟೇಬಲ್ ಸ್ಪೂನ್ ಅಷ್ಟು ಅಜ್ವಾನ್ ಕಾಳನ್ನ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಈ ರೀತಿಯಾಗಿ ಕೈಯಲ್ಲೇನೆ ಒಂದು ಸತಿ ಈ ಥರ ನುಣ್ಣಗೆ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಆನಂತರ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಒನ್ ಟೇಬಲ್ ಸ್ಪೂನ್ ಇಲ್ಲಿ ನಾನು ತೊಗೊಂಡಿದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ನೀವು ಹಾಕೋಬೋದು. ಏನಾದರೂ ಕಡಿಮೆ ಅನಿಸ್ತು ಅಂದರೂ ಆಮೇಲೂ ಕೂಡ ನೀವು ಉಪ್ಪನ್ನು ಹಾಕೋಬೋದು, ಏನು ತೊಂದರೆ ಇಲ್ಲ. ಆನಂತರ ನಾನಿಲ್ಲಿ ಹಾಫ್ ಟೀ ಸ್ಪೂನಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಆನಂತರ ನಾನಿವಾಗ ಇದಿಷ್ಟನ್ನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೋತಾ ಕಲಿಸ್ಕೋತಾ ಹೋಗ್ತೀನಿ. ಒಂದೇ ಸತಿಗೆ ನೀರನ್ನು ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಸರಿ ಬರೋದಿಲ್ಲ, ಒಂದು ತೆಳ್ಳಗಾಗ್ಬಿಡುತ್ತೆ. ಸೊ ಹಾಗಾಗಿ ಇಷ್ಟಿಷ್ಟೇ ನೀರನ್ನು ಹಾಕೋತಾ ಹಾಕೋತಾ ನಾವು ಈ ಹಿಟ್ಟನ್ನು ಕಲಿಸ್ಕೋಬೇಕು. ಯಾವ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡ್ಬೋದು, ನನಗೆ ನೀರು ಸ್ವಲ್ಪ ಕಡಿಮೆ ಆಯಿತು, ಮತ್ತು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ಕಲಿಸ್ಕೋತಾ ಇದ್ದೀನಿ. ಇದಕ್ಕೆ ಕೆಲವೊಬ್ಬರು ಸಕ್ಕರೆ ಮತ್ತು ನಿಂಬೆ ಹುಳಿನ ಹಾಕ್ತಾರೆ, ನಾನಿಲ್ಲಿ ಯಾವುದನ್ನು ಹಾಕ್ತಾ ಇಲ್ಲ.
ಸ್ವಲ್ಪ ಕಲರ್ ಬರಲಿ, ರೆಡ್ಡಿಶ್ ಕಲರ್ ಬರಲಿ ಅಂತ ಕೆಲವೊಬ್ಬರು ಹಾಕ್ತಾರೆ. ಬಟ್ ನಾನಿಲ್ಲಿ ಯಾವುದೂ ಸಕ್ಕರೆ ಆಗಲಿ ನಿಂಬೆ ಹುಳಿ ಆಗಲಿ ಹಾಕಿಲ್ಲ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಮೆಣಸಿನ್ಕಾಯಿ ಯಾವ ರೀತಿ ಬರುತ್ತೆ, ನಾನು ಮಾಡಾದಮೇಲೆ ಬೋಂಡ ಯಾವ ರೀತಿ ಬರುತ್ತೆ ಅಂತ. ಇವಾಗ ನಾನೊಂದು ಬಾಣಲಿಗೆ ಎಣ್ಣೆನ ಹಾಕ್ಬಿಟ್ಟು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಮುಳುಗೋ ಅಷ್ಟು ಎಣ್ಣೆನ ಹಾಕ್ಕೊಂಡ್ರೆ ಸಾಕು. ಇವಾಗ ನಾನು ಎಣ್ಣೆ ಕಾದ ನಂತರ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆನ ನಾನು ಕಲಸಿಟ್ಕೊಂಡಿರೋವಂಥ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಬೇಕು, ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಮತ್ತೆ ನಾನು ಕಲಸಿಟ್ಕೋತೀನಿ ಎಣ್ಣೆ ಹಾಕಿದ್ಮೇಲೆ. ಇವಾಗ ನಾನು ಮೆಣಸಿನ್ಕಾಯಿ ತೊಗೊಂಡು ಯಾವ ರೀತಿಯಾಗಿ ಡಿಪ್ ಮಾಡಿ ಎದ್ದಾಕ್ತೀನಿ ನೀವು ನೋಡ್ಬೋದು. ನೀವು ನೋಡ್ಬೋದು ಫಸ್ಟ್ ಮೆಣಸಿನ್ಕಾಯಿನ ತೊಗೊಂಡು ಈ ರೀತಿಯಾಗಿ ಡಿಪ್ ಮಾಡಿಬಿಟ್ಟು ಎಣ್ಣೆ ಒಳಗೆ ಹಾಕ್ತೀನಿ. ನಾನು ಕೈ ಯಾವ ರೀತಿಯಾಗಿ ಶೇಪಲ್ಲಿ ಇಟ್ಕೋಬೇಕು ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಈ ರೀತಿಯಾಗಿ ಒಂದೊಂದೇ ಮೆಣಸಿನ್ಕಾಯಿನ ನಾನು ಎದ್ಬಿಟ್ಟು ಡಿಪ್ ಮಾಡಿ ಬಾಣಲಿ ಒಳಗೆ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕುವಾಗ ಹುಷಾರಾಗಿ ಹಾಕಬೇಕು, ಎಣ್ಣೆ ಎಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸಮಾಧಾನವಾಗಿ ಹಾಕಬೇಕು. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ನಾವು ಕೈನ ಶೇಪಲ್ಲಿ ಇಟ್ಕೋಬೇಕು ಅಂತ. ಮೂರು ಬೆರಳನ್ನು ನಾವು ಫಸ್ಟು ಫ್ರಂಟಿಗೆ ಇಲ್ಲಿ ಇಟ್ಕೊಂಡು ಆಮೇಲೆ ಒಂದು ತಂಬ್ ಏನಿರುತ್ತೆ ಅದನ್ನು ಈ ಶೇಪಲ್ಲಿ ಇಟ್ಕೋಬೇಕು. ಲಿಟಲ್ ಫಿಂಗರ್ ಏನು ಬೇಕಾಗಲ್ಲ, ಜಸ್ಟ್ ತ್ರೀ ಫಿಂಗರ್ಸ್ ಏನಿರುತ್ತೆ ಅದನ್ನು ಮತ್ತು ತಂಬನ್ನು ಶೇಪಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಹಾಕಬೇಕು. ಆ್ಯಕ್ಚುಲಿ ನೋಡೋಕ್ಕೆ ತುಂಬಾ ಸುಲಭ, ಬಟ್ ಅದನ್ನು ಮಾಡೋದಕ್ಕೆ ಕಷ್ಟನೇ ಇರುತ್ತೆ. ನೀವು ಈ ರೀತಿ ಟ್ರೈ ಮಾಡಿ ಖಂಡಿತ ಬರುತ್ತೆ. ಕೆಲವೊಬ್ಬರು ಟ್ರೈ ಮಾಡಿ ಫೇಲ್ ಆಗಿರ್ತೀರ. ಸೊ ಈ ರೀತಿಯಾಗಿ ಈ ಟ್ರಿಕ್ಕನ್ನು ಯೂಸ್ ಮಾಡಿ ಖಂಡಿತ ಬರುತ್ತೆ ನಿಮಗೆ ಮಾಡೋದಕ್ಕೆ. ಹೊರಗಡೆ ತಂದುಬಿಟ್ಟು ಅಲ್ಲಿ ಆಯಿಲ್ ಯಾವ ರೀತಿ ಇರುತ್ತೆ ನಮಗೆ ಗೊತ್ತಿರಲ್ಲ, ಫ್ರೆಶ್ ಆಯಿಲ್ ಇರುತ್ತೋ ಇಲ್ವೋ ಅಂತ. ಸೊ ಆ ಥರ ತಂದುಬಿಟ್ಟು ತಿಂದು ತಿನ್ನೋದಕ್ಕಿಂತ ನೀವೇ ಕರೆಕ್ಟಾಗಿ ಮಾಡಿಕೊಂಡ್ರೆ, ಚೆನ್ನಾಗಿ ಕಲ್ತ್ಕೊಂಡು ಮಾಡಿಕೊಂಡ್ರೆ ಈಸಿಯಾಗಿ ಬರುತ್ತೆ. ನೀವು ನೋಡ್ಬೋದು ಇವಾಗ ಮೆಣಸಿನ್ಕಾಯಿ ಫ್ರೈ ಆಗಿದೆ. ನಾನು ಇದನ್ನು ಒಂದು ಬಾಣಲಿಗೆ ಎತ್ತಿಟ್ಕೋತೀನಿ. ಇದೇ ರೀತಿಯಾಗಿ ಬೇರೆ ಮೆಣಸಿನ್ಕಾಯಿನೆಲ್ಲ ನಾನು ಬೋಂಡ ಎಲ್ಲ ಮಾಡಿಕೊಂಡು ಈ ರೀತಿಯಾಗಿ ಎತ್ತಿಟ್ಕೋತಾ ಇದ್ದೀನಿ. ನೀವು ಇದನ್ನು ಯಾವುದ್ರ ಜೊತೆ ಬೇಕಾದರೂ ಸರ್ವ್ ಮಾಡ್ಬೋದು. ಚಿತ್ರಾನ್ನ, ಅವಲಕ್ಕಿ, ಮಂಡಕ್ಕಿ ಅಥವಾ ನೀವು ಬೇರೆ ನರ್ಗಿಸ್ ಮಂಡಕ್ಕಿ ಯಾವ ರೀತಿ ಮಾಡ್ಕೊಂಡು ಬೇಕಾದರೂ ನೀವು ಸರ್ವ್ ಮಾಡ್ಬೋದು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿಕೊಂಡು ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.